ದೇವದಾಸಿ ಹೆಣ್ಣು ಮಕ್ಕಳ ಹತ್ತಿರ ಸುಳ್ಳು ಮಾಹಿತಿ ನೀಡಿ ಹಣ ಕೇಳುವ ಮಧ್ಯವರ್ತಿಗಳಿಗೆ ಕೂಡ್ಲಿಗಿ ಸಿಡಿಪಿಒ ಅಧಿಕಾರಿ ಖಡಕ್ ಎಚ್ಚರಿಕೆ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಸಿಡಿಪಿಒ ಅಧಿಕಾರಿಗಳಾದ ಮಾಲುಂಬಿರವರು ದೇವದಾಸಿ ಮಹಿಳೆಯರ ಸಭೆ ನಡೆಸಿ ಮಾತನಾಡಿ, ದೇವದಾಸಿ ಪಟ್ಟಿಯಿಂದ ಹೊರಗುಳಿದ ದೇವದಾಸಿ ಮಹಿಳೆಯರು ನಿಮ್ಮನ್ನು ದೇವದಾಸಿ ಪಟ್ಟಿಯಲ್ಲಿ ಸೇರಿಸುತ್ತೇವೆ ಎಂದು ಸುಳ್ಳು ಮಾಹಿತಿ ನೀಡಿ ಹಣ ಕೇಳಿದರೆ ಯಾರಿಗೂ ಹಣ ಕೊಡಬೇಡಿ, ಯಾಕೆಂದರೆ ನಮ್ಮ ಇಲಾಖೆಯಲ್ಲಿ ನಿಮ್ಮನ್ನು ಸಮೀಕ್ಷೆ ಪಟ್ಟಿಗೆ ಸೇರಿಸಲು ಯಾವುದೇ ರೀತಿ ಹಣವನ್ನು ತೆಗೆದುಕೊಳ್ಳುವುದಿಲ್ಲ, ಉಚಿತವಾಗಿ ಸಮೀಕ್ಷೆ ಮಾಡಲು ಸರ್ಕಾರ ನಿರ್ಧರಿಸುವುದು, ಸರ್ಕಾರದ ನಿಯಮದಂತೆ ಯಾವ ದೇವದಾಸಿ ಹೆಣ್ಣು ಮಕ್ಕಳು ಯಾರಿಗೂ ಹಣವನ್ನು ನೀಡಬಾರದು ಎಂದು ಕಿವಿಮಾತು ಹೇಳಿದರು. ಅವರು ಮುಂದುವರೆದು ಮಾತನಾಡಿ, ಮಧ್ಯವರ್ತಿಗಳು ನಿಮಗೆ ಸುಳ್ಳು ಹೇಳುವ ಮೂಲಕ ಹಣವನ್ನು ಕೊಡಿ, ನಾವು ನಿಮ್ಮ ದೇವದಾಸಿ ಸರ್ವೆ ಪಟ್ಟಿಯಲ್ಲಿ ಸೇರಿಸುತ್ತೇವೆ ಎಂದು ಹೇಳಿಕೊಂಡು ಬಂದರೆ ನನ್ನ ಮೊಬೈಲ್ ನಂಬರ್ ತೆಗೆದುಕೊಂಡು ಹೋಗಿ ನಮಗೆ ಫೋನ್ ಮೂಲಕ ತಿಳಿಸಿ ಎಂದು ಹೇಳಿದರು. ಒಂದು ವೇಳೆ ಯಾರಾದರೂ ನಿಮ್ಮ ಹತ್ತಿರ ಸುಳ್ಳು ಮಾಹಿತಿ ಹೇಳಿ ಹಣ ವಸೂಲಿಗೆ ಬಂದರೆ ಅಂತವರ ವಿರುದ್ಧ ನಮ್ಮ ಇಲಾಖೆಯಿಂದ ಕಾನೂನು ರೀತಿಯ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಮಧ್ಯವರ್ತಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ನಿಮ್ಮ ಜೀವನವನ್ನು ಅನಿಷ್ಟ ಪದ್ಧತಿಯಿಂದ ಹಾಳು ಮಾಡಿಕೊಂಡಂತೆ ನಿಮ್ಮ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಇಂತಹ ಅನಿಷ್ಟ ಪದ್ಧತಿಯ ಕೂಪಕ್ಕೆ ತಳ್ಳಬೇಡಿ ಎಂದು ತಿಳಿಸಿದರು. ನಿಮ್ಮಲ್ಲಿ ಹಾಗೂ ನಿಮ್ಮ ಹಳ್ಳಿಗಳಲ್ಲಿ ಯಾರಾದರೂ ಇಂತಹ ಅನಿಷ್ಟ ಪದ್ಧತಿಗಳನ್ನು ಆಚರಣೆ ಮಾಡಲು ಮುಂದಾದರೆ ನಮ್ಮ ಗಮನಕ್ಕೆ ತಂದರೆ ಅಂತವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳುತ್ತೇವೆ ಎಂದು ದೇವದಾಸಿ ಮಹಿಳೆಯರಿಗೆ ಮನವರಿಕೆ ಮಾಡಿದರು. ಸಿಡಿಪಿಒ ಅಧಿಕಾರಿಗಳಾದ ಮಾಲುಂಬಿರವರು ಕಚೇರಿಯಲ್ಲಿ ಸೇರಿದ ಎಂಬತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ದೇವದಾಸಿ ಮರುಸರ್ವೆ ನಿಯಮಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳ ಎಂಬತ್ತಕ್ಕೂ ಹೆಚ್ಚು ದೇವದಾಸಿ ಮಹಿಳೆಯರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ನಾಗರಾಜ ಟಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಈ ಸಮೀಕ್ಷೆಗೆ ಸಂಬಂಧಪಟ್ಟಂಗ ತಮ್ಮ ಯಾವುದೇ ರೀತಿಯ ಶುಲ್ಕ ಇಲ್ಲಿ ಇರೋದಿಲ್ಲ. ಅರ್ಥ ಆಯ್ತ್ರಮ್ಮ? ಯಾರಾದ್ರೂ ಶುಲ್ಕ ಕೊಟ್ಟು ಬಂದಿದ್ದೀರಾ?
ಯಾರು ಕೊಟ್ಟಿಲ್ಲ.
ಯಾರು ಕೊಟ್ಟರು ಕೂಡ ಕೊಡೋ ಹಾಗೆ ಇಲ್ಲ. ಹಂಗೇನಾದ್ರೂ ನಿಮ್ಮ ಹತ್ರ ಅಷ್ಟು ಫೀಸ್ ಆಗುತ್ತೆ, ಇಷ್ಟು ಫೀಸ್ ಆಗುತ್ತೆ ಅಂತ ಹೇಳಿ ನಿಮಗೆ ಯಾರಾದರೂ ಯಾಮಾರ್ಸಕ್ಕೆ ಬಂತು ಅಂತಂದರೆ ನನ್ನ ನಂಬರ್ ಹಾಕಿದ್ದೀನಿ, ನನಗೆ ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ. ಯಾರ ನಂಬರ್ ಥ್ರೂ ಆದರೂ ತೊಗೊಂಡು ಫೋನ್ ಮಾಡಿ ನನಗೆ ಮಾಹಿತಿ ಕೊಡಬೇಕು. ತಮಗೆ ಹೇಳೋದಿಷ್ಟೇ, ನೀವು ಇವತ್ತನ ನಾನು ಹೇಳುವಂಥ ಮಾಹಿತಿ ಇನ್ನೂರು ಜನಕ್ಕೆ ಹೋಗಿ ಮುಟ್ಬೇಕು. ಎಲ್ಲೂ ಒಂದು ರೂಪಾಯಿನೂ ಇಲ್ಲಿ ನೀವು ಫೀಸ್ ಕಟ್ಟೋ ಹಾಗಿಲ್ಲ, ಯಾವುದೇ ರೀತಿಯ ಶುಲ್ಕ ಇಲ್ಲಿ ಇರೋದಿಲ್ಲ, ಎಲ್ಲ ಉಚಿತವಾಗಿ ಇರುತ್ತದೆ.
ಆಮೇಲೆ ನೀವು ಅಪ್ಲಿಕೇಶನ್ ಹಾಕಿದ ನಂತರ ನಿಮ್ಮ ಆಧಾರಲ್ಲಿ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಅದಕ್ಕೆ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ಎಲ್ಲ ಮಾಹಿತಿಯನ್ನ ಸರ್ವೆಯಲ್ಲಿ ಅಪ್ಲೋಡ್ ಮಾಡಲಾಗಿದೆ ಸಕ್ಸಸ್ಫುಲಿ ಅಂತ ಹೇಳಿ ಒಂದು ಮಾಹಿತಿ ಬರುತ್ತೆ. ಅದೇ ನಿಮಗೆ ಅಥೆಂಟಿಕೇಟೆಡ್ ಆಯ್ತಾ. ಇಲ್ಲಿ ಆಮೇಲೆ ದಾಖಲಾತಿಗೆ ಸಂಬಂಧಪಟ್ಟಂಗೆ ನಮಗೆ ಮೂರು ರೀತಿಯ ಮಾನದಂಡಗಳನ್ನ ಕೊಟ್ಟಿದ್ದಾರೆ. ಒಂದೇ ಮಾನದಂಡ ಬಿಟ್ಬಿಟ್ಟು ಏನ್ ಹೇಳ್ತಾರೆ ಸರ್ಕಾರದಲ್ಲಿ, ಈ ಹಿಂದೆ ನಡೆದ ಸಮೀಕ್ಷೆಯಲ್ಲಿ ಸೇರ್ಪಡೆ ಆಗಿರ್ತಾರೆ, ಅವರು ಸಮೀಕ್ಷೆ ಪಟ್ಟಿಯಲ್ಲಿ ಇರ್ತಾರೆ. ಆದ್ರೆ ಈಗ ಅವ್ರು ಏನಾಗಿದ್ದಾರೆ, ಮರಣವನ್ನ ಹೊಂದಿದ್ದಾರೆ. ಮರಣ ಹೊಂದಿದ್ರು ಸಹ ಅಂತ ಮಾಜಿ ದೇವದಾಸಿ ಮಹಿಳೆಯರ ಕುಟುಂಬದ ಸದಸ್ಯರಿಗೂ ಸಹ ಫಲ ಈ ಸೌಲಭ್ಯವನ್ನು ಕೊಡಿಸ್ಬೇಕು ಅಂತ ಹೇಳಿ ಆ ಉದ್ದೇಶದಿಂದ ಅವರ ಕುಟುಂಬದ ಮಾಹಿತಿಯನ್ನ ತಗೊಂತಾ ಇದ್ದೀವಿ, ಸರ್ವೆಯಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಾದ್ರೂ ಮಾಜಿ ದೇವದಾಸಿ ಈಗಾಗಲೇ ಸಮೀಕ್ಷೆ ಪಟ್ಟಿಯಲ್ಲಿದ್ದು ಮರಣ ಹೊಂದಿದ್ರೆ ಅಂಥವ್ರು ಏನೇನು ಮಾಹಿತಿಯನ್ನ ಅಥವಾ ದಾಖಲೆಯನ್ನ ತರಬೇಕು ಅಂತ ಹೇಳಿ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಆಯ್ತ್ರಮ್ಮ. ಮೊದಲನೇದಾಗಿ ಆ ಮಾಜಿ ದೇವದಾಸಿ ಮರಣ ಹೊಂದಿರತಕ್ಕಂಥ ಮರಣ ಪ್ರಮಾಣ ಪತ್ರ, ಹೌದಾ? ಮರಣ ಪ್ರಮಾಣ ಪತ್ರ ಮತ್ತು ಈ ಹಿಂದೆ ಸಮೀಕ್ಷೆಯಲ್ಲಿ ಸೇರ್ಪಡೆಗೊಂಡಿರ್ತಕ್ಕಂಥ ಸಮೀಕ್ಷೆ ಪಟ್ಟಿಯ ಕ್ರಮ ಸಂಖ್ಯೆ ನಿಮ್ಮ ಹತ್ರ ಅದು ಸರ್ಟಿಫೈಡ್ ಇರುತ್ತೆ. ಆ ಮಾಜಿ ದೇವದಾಸಿ ಸತ್ತೋಗಿದ್ರು ಕೂಡ ಅವ್ರಿಗೂ ಒಂದು ಸರ್ಕಾರದಿಂದ ದೃಢೀಕೃತ ಪ್ರ ಇದು ಪ್ರಮಾಣ ಪತ್ರವನ್ನ ಕೊಟ್ಟಿರ್ತಾರೆ. ಆ ಪ್ರಮಾಣ ಪತ್ರ, ಓಕೆ, ಮರಣ ಪ್ರಮಾಣ ಪತ್ರ, ಆ ಆ ಕುಟುಂಬದಲ್ಲಿ ಇರ್ತಕ್ಕಂಥ ಸದಸ್ಯರ ಆಧಾರ್ ಕಾರ್ಡ್ಗಳು, ಆಮೇಲೆ ಅವ್ರದ್ದು ಶಾಲಾ ದೃಢೀಕರಣ, ಇವೆಲ್ಲ ಮಾಹಿತಿಗಳನ್ನ ನೀವು ತೆಗೆದುಕೊಂಡು ಬಂದು ನಮ್ಮ ಕಚೇರಿಯಲ್ಲಿ ಕುಂದಿರ್ಸ್ಬಿಟ್ಟು ಅಪ್ಲೋಡನ್ನ ಮಾಡಬೇಕಾಗುತ್ತೆ. ಇದು ಒಂದನೇದು ಮಾನದಂಡ, ಯಾರ್ದಿದು? ಮರಣ ಹೊಂದಿದ ದೇವದಾಸಿ ಮಹಿಳೆಯರು. ಎರಡನೇ ಮಾನದಂಡ ಬಂದ್ಬಿಟ್ಟು ಈಗಾಗಲೇ ಸಮೀಕ್ಷೆ ಪಟ್ಟಿಯಲ್ಲಿದ್ದು ಜೀವಂತ ಇರುವ ದೇವದಾಸಿ ಮಹಿಳೆಯರಿಗೆ ಏನೇನು ಬೇಕು ಅಂತಂದ್ರೆ, ಮೊದಲನೇದಾಗಿ ಅವ್ರದ್ದು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಜೊತೆಗೆ ಅವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿರುವ ಮೊಬೈಲ್ ನಂಬರ್. ಮೊಬೈಲ್ ನಂಬರ್ ಕಡ್ಡಾಯವಾಗಿ ನೀವು ತೊಗೊಂಬರ್ಬೇಕಾಗತ್ತೆ. ಯಾಕಂದ್ರೆ ಇದು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಎಂಟ್ರಿ ಮಾಡಿದ್ರೆ ಮಾತ್ರ ಮುಂದೆ ಸರ್ವೆ ಹೋಗುತ್ತೆ. ಆಧಾರ್ ಕಾರ್ಡ್, ಆಧಾರ್ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆ, ಎರಡನೇದಾಗಿ ನಿಮ್ಮದು ವಯಸ್ಸಿನ ದೃಢೀಕರಣ. ವಯಸ್ಸಿನ ದೃಢೀಕರಣಕ್ಕೆ ಮೂರು ಮಾನದಂಡ ಕೊಟ್ಟಿದ್ದಾರಮ್ಮ. ಒಂದನೇದು, ನೀವೇನಾದರೂ ಓದಿದ್ರೆ ಶಾಲಾ ದೃಢೀಕರಣ ಅಥವಾ ಟಿ ಸಿ ಹಾಕ್ಬೋದು, ಇಲ್ಲ ಜನನ ಪ್ರಮಾಣ ಪತ್ರ ಇತ್ತು ಅಂದರೆ ಜನನ ಪ್ರಮಾಣ ಪತ್ರ ಹಾಕ್ಬೋದು. ಇವು ಮೂರು ಇರಲಿಲ್ಲ ನಮ್ಮ ಹತ್ರ ಅಂದಾಗ ಡಿಸ್ಟಿಕ್ ಸರ್ಜನ್, ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರವನ್ನು ತಗೋಬೇಕಾಗುತ್ತೆ. ಕ್ಲಿಯರ್ ಆಯ್ತಮ್ಮ? ಇವು ಮೂರು ದಾಖಲೆಗಳನ್ನು ತಗೊಂಬರ್ಬೇಕಾಗತ್ತೆ. ಇಷ್ಟು ನಿಮ್ಮದು. ಆಮೇಲೆ ನಿಮ್ಮ ಕುಟುಂಬದ ಸದಸ್ಯರದೆಲ್ಲ ಆಧಾರ್ ಕಾರ್ಡ್ಗಳು, ಅವ್ರದ್ದೆಲ್ಲ ಮಾಹಿತಿಯನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ. ಮಕ್ಕಳು ಇರ್ಬೋದು, ಮೊಮ್ಮಕ್ಕಳು ಇರ್ಬೋದು, ಮೊಮ್ಮಕ್ಕಳನ್ನು ಸಹ ತಗೊಂತಾ ಇದ್ದೀವಿ.
ಅವ್ರದ್ದೆಲ್ಲ ಮಾ ಮಾಹಿತಿಯನ್ನ ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನ ಈ ಜೀವಂತ ಇರೋ ಮಾಜಿ ದೇವದಾಸಿಯರು ಸಲ್ಲಿಸ್ಬೇಕಾಗುತ್ತೆ. ಈಗ ಮೂರನೇದಾಗಿ ಸಮೀಕ್ಷೆ ಪಟ್ಟಿಯಲ್ಲಿ ಇರೋದಿಲ್ಲ, ಆಯ್ತಾ, ಬಟ್ ಅವ್ರು ನಿಜವಾದ ದೇವದಾಸಿಯರು, ಸಮೀಕ್ಷೆ ಪಟ್ಟಿಯಲ್ಲಿ ಕೈಬಿಟ್ಟು ಹೋದಂಥ ನಿಜವಾದ ದೇವದಾಸಿಯರಿಗೆ ಒಂದು ಅಪ್ಲಿಕೇಶನ್ನ ನಮ್ಮ ಆಫೀಸಲ್ಲೇ ಕೊಡ್ತೀವಿ.
ಹ್ಞೂ.
ಅದು ಒಂದು ಜೆರಾಕ್ಸ್ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಬಂದ್ಬಿಟ್ಟು ಒಂದು ಆ ಏನು ಮಾಜಿ ದೇವದಾಸಿಯ ಆಧಾರ್ ಕಾರ್ಡು, ಅವ್ರದ್ದು ವಯಸ್ಸಿನ ದೃಢೀಕರಣ, ವಯಸ್ಸಿನ ದೃಢೀಕರಣ ಕಡ್ಡಾಯ. ಈಗ ಹೇಳಿದ್ನಲ್ಲ, ಈ ಮೂರರಲ್ಲಿ ಯಾವ್ದಾದ್ರು ಒಂದಾದ್ರೂ ನೀವು ತೊಗೊಂಬರ್ಬೇಕಾಗತ್ತೆ. ನೆಕ್ಸ್ಟ್ ಅವ್ರದ್ದು ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಜೊತೆಗೆ ಅವ್ರದ್ದು ಮೊಬೈಲ್ ಸಂಖ್ಯೆ, ಓಕೆ. ನೆಕ್ಸ್ಟ್ ಆ ಕುಟುಂಬದಲ್ಲಿರ್ತಕ್ಕಂಥ ವಂಶ ಇದು ಮೆಂಬರ್ಸ್ದು ಆಧಾರ್ ಕಾರ್ಡು, ವಂಶವೃಕ್ಷನೂ ಬೇಕಾಗುತ್ತೆ.
ಹ್ಞೂ ಸರ್. ಹ್ಞೂ ಹ್ಞೂ. ಹ್ಞೂ, ಬೇಕು.
ಈಗ ಹೊಸ ಸೇರ್ಪಡೆ, ಹೊಸ ಸೇರ್ಪಡೆಗೆ ಮಾತ್ರ ವಂಶವೃಕ್ಷ ಬೇಕು, ಹಳೇದು ಇದ್ರೆ ಅವಶ್ಯಕತೆ ಇಲ್ಲ.
ಹಾಂ ಮೇಡಮ್. ಹ್ಞೂ. ಬೇಡ.
ಇಷ್ಟು ಮಾಹಿತಿಯನ್ನ ತಗೊಂಬಂದು ನೀವು ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಸಿ ಡಿ ಪಿ ಒ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಬಂದ್ಬಿಟ್ಟು ಇಲ್ಲೇ ಮಾಹಿತಿಯನ್ನ ನೀವೇ ಕುತ್ಕೊಂಡು ಹಾಕಿಸ್ಬೇಕು. ನಾವು ಬಂದ್ರೆ ನಡೆಯುತ್ತಾ, ಯಾರ ಮೂಲಕನಾದ್ರೂ ಕಳಿಸ್ಬಹುದಾ ಅಂತ ನೀವು ಅವಾಗ್ಲೇ ಇದು ದಲ್ಲಾಳಿಗಳು ಹೊರಗೆ ಬರ್ತಾರೆ. ಅಪ್ಲಿಕೇಶನ್ ನಾನು ಕೊಟ್ಬಿಡ್ತೀನಿ, ನೀನ್ ಮಾಡಿಸ್ ಬಂದ್ಬಿಡಪ್ಪ, ಇಷ್ಟು ಕೊಡ್ತೀನಿ ಅಂತ ಹೇಳಿ ಬಂದಿದ್ದಾರೆ ನನ್ನ ಹತ್ರ ಕೆಲವೊಬ್ರು. ಅವ್ರಿಗೆ ಬರಕ್ ಆಗ್ತಾ ಇಲ್ಲ ರೀ, ನನ್ನ ಹತ್ರ ಕೊಟ್ಟವ್ರೆ, ನಾನು ಮಾಡಿಸಿ ಹೋಗ್ತೀನಿ ಅಂತ ಹೇಳಿನೂ ಕೆಲವೊಬ್ರು ಬಂದಿದ್ದಾರೆ. ಹಾಗಾಗಿ ನೀವು ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಇದು ಭ್ರಷ್ಟಾಚಾರ ಅನ್ನೋದು. ಹಾಗಾಗಿ ಅದಕ್ಕೆ ಅವಕಾಶ ಮಾಡಿಕೊಡದೆ ನೀವೇ ಖುದ್ದಾಗಿ ಬಂದು ಅವ್ರಿಗೆ ಇವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ. ನಮ್ಮ ಕಚೇರಿಗೆ ಬಂದು ನಿಮ್ಗೇನ್ ಮಾಹಿತಿ ಬೇಕೋ ಒಬ್ರು ಇಬ್ಬರನ್ನ ನಾವು ನೇಮಕ ಮಾಡಿದ್ದೀವಿ. ನಿಮ್ಗೆ ಸಂಬಂಧಪಟ್ಟಂತ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ. ಅವರಿಂದ ನಿಮ್ಗೆ ಸಮಸ್ಯೆ ಬಗೆಹರಲ್ಲ, ನಾನು ಇರ್ತೀನಿ, ನನ್ನ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಬಹಳಷ್ಟು ಜನ ಆಲ್ರೆಡಿ ಮಾಡ್ತಿದ್ದಾರೆ. ಇನ್ನೂ ನಿಮ್ಗೆ ಆ ಸಮಸ್ಯೆ ಬಂತು ಅಂದ್ರೆ ನನ್ನ ನಂಬರ್ ಹಾಕಿದ್ದೀನಿ ಎಲ್ಲರಿಗೂ ಡಿಸ್ಪ್ಲೇಗೆ, ನನ್ನ ನಂಬರಿಗೆ ನೇರವಾಗಿ ಕಾಲ್ ಮಾಡಿ ಮಾಹಿತಿಯನ್ನ ತಗೋಬಹುದು. ಇಲ್ಲಿ ಯಾವುದೇ ರೀತಿಯಿಂದ ಅವ್ಯವಹಾರಕ್ಕೆ ಅವಕಾಶ ಇರೋದಿಲ್ಲ. ನೀವಾಗೆ ವೈಯಕ್ತಿಕವಾಗಿ ಮತ್ತೆ ಯಾರಾದರ ಹತ್ರ ಹೋಗಿ ನೀವು ನೀವೇ ಅಲ್ಲಿ ಮಾಡಿಸ್ತೀನಿ ಇಲ್ಲಿ ಮಾಡಿಸ್ತೀನಿ ಅಂತ ಅವ್ರವ್ರಿಗೆ ನೀವಾಗೆ ದುಡ್ಡು ಕೊಟ್ರೆ ಅದಕ್ಕೆ ಕಚೇರಿ ಆಗ್ಲಿ ಸರ್ಕಾರ ಆಗ್ಲಿ ಹೊಣೆ ಅಲ್ಲಮ್ಮ. ಸ್ಪಷ್ಟವಾಗಿ ತಿಳ್ಕೊಳ್ರಿ,
ನಾವೇ ಬರ್ತೀವಿ ಬಿಡ್ರಿ ಸರ್, ಯಾರ ಕಡೆ.
ಆಯ್ತಾ? ಅದಕ್ಕೆ ಯಾರ ಹತ್ರನೂ ಹೋಗ್ಲಾರ್ದಂಗೆ ನೇರವಾಗಿ ಕಚೇರಿಗೆ ಬಂದು ಕಚೇರಿಯಿಂದ ಮಾಹಿತಿ ಪಡೆದು ಈ ಎಲ್ಲ ನಾನು ಹೇಳಿರ್ತಕ್ಕಂಥ ಅಗತ್ಯ ದಾಖಲೆಗಳನ್ನ ಪಡೆದು ನೀವೇ ಮುಂದೆ ಕುತ್ಕೊಂಡು ಆ ಸರ್ವೇನ ಮಾಹಿತಿಯನ್ನ ಎಂಟ್ರಿ ಮಾಡಿಸ್ಬೇಕಾಗುತ್ತೆ. ಇದರಲ್ಲಿ ನಿಮಗೆ ಯಾರಾದ್ರೂ ನಾನ್ ಮಾಡಿಸ್ತೀನಿ, ಅವ್ರ ಮೂಲಕ ಮಾಡಿಸ್ತೀನಿ ಅಂತ ಹೇಳಿ ಯಾರಾದ್ರೂ ಬಂದ್ರು ಅಂದ್ರೆ ಅವ್ರಿಗ ಗೇಟ್ ಪಾಸ್ ಕೊಡ್ಬೇಕು. ನಿಮ್ಮ ಅವಶ್ಯಕತೆ ಇಲ್ಲ ನಮಗೆ, ನಮಗೆ ಗೊತ್ತಿದೆ ನಾವ್ ಎಲ್ಲಿ ಮಾಡಿಸ್ಕೋಬೇಕು ಅನ್ನೋದು.
ಅಂತ ಹೇಳಿ ಕಳಿಸಿ ಬಂದು ಶುಲ್ಕರಹಿತ ಇದು ಈ ಸಮೀಕ್ಷೆಯಲ್ಲಿ ಎಲ್ಲ ಭಾಗವಹಿಸಿ ಸರ್ಕಾರದ ಈ ಆಶಯವನ್ನ ನಾವು ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ತಮ್ಮ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಇದಕ್ಕೆ ನಮ್ಗೆ ತಮ್ಮೆಲ್ಲರದ್ದು ಸಹಕಾರ ಅವಶ್ಯಕತೆ. Thank you. ಮತ್ತೆ ತಮಗೇನಾದ್ರೂ ಸಮಸ್ಯೆ ಆಗಿದ್ರೆ ಈಗಲೇ ಹೇಳ್ರಮ್ಮ.
ಪುಣ್ಯಕ್ಕ,
ಮೇಡಮ್,
ಹೇಳಿ,
ನಿಮ್ಮ ಇದು ಬಂದಿಲ್ಲ ಅಂದಲ್ಲ ಸಂಬಳದ್ದು.
ಹೊಸ ಸೇರ್ಪಡೆ ಇಲ್ರಿ ನಮಗೆ.
ಹೇಳ್ರಿ, ಸಂಬಳದ್ದು ಯಾಕೋ ಬಂದಿಲ್ಲ
ಒಬ್
ಸಂಬಳ
ಅಂದ್ರೆ ಹೇಳ್ರಿ.
ಒಬ್ಬೊಬ್ರಾಗಿ ಹೇಳ್ರಮ್ಮ ಎಲ್ಲರದ್ದು ಬಗ್ಗೆ.
ಹೊಸ ಸೇರ್ಪಡೆ ಸೇರ್ಸಕ್ಕೆ ಬಂದಿದ್ದೀನಿ.
ಆಯ್ತು, ಸೇರ್ಸ್ರಮ್ಮ. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಹತ್ರ ದಾಖಲೆ ತಗೊಳ್ಳಿ.
ಎಲ್ಲ ಕೊಟ್ಟಿನಿ, ಶಾಲೆ ದೃಢೀಕರಣ ಪತ್ರ, ನಿವಾಸಿ.
ಇನ್ನೊಂದು ನಮಗ ಸರ್ಕಾರದ ಗೈಡ್ಲೈನ್ಸ್ ಇರೋದು, ಮಾರ್ಗದರ್ಶಿ ಇರೋದು ಮೂವತ್ತೊಂದು ಒಂದು ಎರಡು ಸಾವಿರದ ಸಾರಿ ಹತ್ತೊಂಬತ್ತು ನೂರ ಎಂಬತ್ತ ನಾಲ್ಕರ ಪೂರ್ವದಲ್ಲಿ ಹುಟ್ಟಿರೋರು ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ತಗೊತಾ ಇದ್ದೀವಿ. ಬಟ್ ಎಂಬತ್ನಾಲ್ಕರ ನಂತರನೂ ಕೂಡ ಕೆಲವೊಬ್ರು ಅಪ್ಲಿಕೇಶನ್ ತಗೊಂಡು ಬರ್ತಾರೆ, ಸ್ವೀಕರಿಸ್ತೀವಿ ಅದನ್ನೇನು. ಬಟ್ ಅದನ್ನ ನಾವು ಕಮಿಟಿಗೆ ಇಡ್ತೀವಿ. ಕಮಿಟಿ ಡಿಸೈಡ್ ಮಾಡುತ್ತಾ ಏನು ಮಾಡಬೇಕು ಅಂತೇಳಿ. ಅವ್ರು ನಿಜವಾದ ದೇವದಾಸಿನೋ ಏನೋ ನಮಗೂ ಅದ್ರ ಬಗ್ಗೆ ಏನೋ ಮಾಹಿತಿ ಇಲ್ಲ. ನಮಗೆ ಮಾಹಿತಿ ಬಂದಿರೋದು ಇಷ್ಟೇ, ಎಂಬತ್ನಾಲ್ಕರ ಪೂರ್ವದಲ್ಲಿ ಜನಿಸಿರೋರು.
ಹ್ಞೂ
ಇದು ಒಂದು ನಾವು ವಯಸ್ಸಿನ ಆಧಾರದ ಮೇಲೆ ಈ ಒಂದು ಮಾನದಂಡನ ಇಟ್ಕೊಂಡಿದ್ದೀವಿ. ಕೆಲವೊಬ್ರು ಹೇಳ್ತೀನಲ್ವಾ, ಇದಕ್ಕೂ ಚಿಕ್ಕ ವಯಸ್ಸಿನವರು ಸಹ ಬರ್ತಾ ಇದ್ದಾರೆ. ಅದಕ್ಕೆ ಏನು ಮಾಡ್ಬೇಕಂತ ನಾವು ಜಿಲ್ಲಾ ಕಮಿಟಿಯಲ್ಲಿ ಇದ್ರ ಬಗ್ಗೆ ಮಾತಾಡ್ತೀವಿ.
ಈ ಅಪ್ಲಿಕೇಶನ್ನು ನೀವು
ಗೊಳಿಸ್ಲಿಕ್ಕೆ ಅವಕಾಶ ಇಲ್ಲ. ಅದನ್ನೊಂದು ಸಪ್ರೇಟ್ ಲೀಸ್ಟ್ ಮಾಡಿಬಿಟ್ಟು ಇಷ್ಟು ಜನ ಈ ವಯಸ್ಸಿನವರು ಸಹ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಸಪ್ರೇಟ್ ಲೀಸ್ಟ್ ಮಾಡಿ ಅದನ್ನು ಸಹ ಕಮಿಟಿ ಮುಂದೆ ಇಡ್ತೀವಿ. ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಬಟ್ ಸರ್ಕಾರದ ಮಾರ್ಗಸೂಚಿ ಅನುಸಾರ ಎಂಬತ್ನಾಲ್ಕರ ಪೂರ್ವದಲ್ಲಿ ಜನಿಸಿರತಕ್ಕಂಥ ಮಾತ್ರ ದೇವದಾಸಿ ಅಂತ ನಾವು ಹೊಸ ಸೇರ್ಪಡೆಗೆ ಅವಕಾಶ ಇರೋದು.
ಪೂರ್ವದಲ್ಲಿ
ಇದು ತಮ್ಮೆಲ್ಲರ ಗಮನ.
ಓಕೆ.
ಅನುಕೂಲ ಸಿಗುತ್ತೆ ಅನ್ನೋದನ್ನ ಆ ಅನುಕೂಲ ಸರ್ಕಾರ ಸೌಲಭ್ಯ ಪಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನ ಮೇಲೆತ್ತಕ್ಕಂಥ ಪ್ರಯತ್ನವನ್ನ ಪಡ್ರಿ. ಮತ್ತೆ ಇದನ್ನ ಒಳೊಳಗೆ ನೀವು ಮಕ್ಕಳನ್ನ ಸೇರಿಸುವಂತ ಕೆಲಸ ಮಾಡ್ಬೇಡಿ.
ಮದ್ವೆ ಮಾಡಿಬಿಟ್ಟಿವಿ ನಾವು. ನಾಲ್ವರು ಹೆಣ್ಮಕ್ಳು,
ಹಾ, ಗುಡ್, ಒಳ್ಳೆ ಕೆಲಸ ಮಾಡಿದ್ರಿ, ಆಯ್ತಾ?
ನಾಲ್ವರಿಗೆ ಮಾಡಿ ಇಬ್ರು ಗಂಡು ಮಕ್ಳು.
ಇನ್ನೂ ಕೂಡ ಈ ಪದ್ಧತಿ ಜೀವಂತ ಇದೆ, ಒಳೊಳಗೆ ಮಾಡ್ತಿದ್ದಾರೆ, ಆಯ್ತಾ?
ಸಾಕ್ರಿ, ನಾವೇ ಅನ್ಭವ್ಸೋದು ಸಾಕು.
ಎಷ್ಟು ನಾವು ಸರ್ಕಾರದ ವತಿಯಿಂದ ಅವ್ರಿಗೆ ನಿಮ್ಗೆಲ್ಲ ನಾವು ಅರಿವು ಮೂಡಿಸಿದ್ರು ಕೂಡ ಮತ್ತೆ ದೂಡ್ತಾ ಇದ್ದೀರಾ ನಿಮ್ಮ ಮಕ್ಕಳಿಗೆ, ಮತ್ತೆ ಕತ್ತಲಲ್ಲಿ ನೀವು ಅಲ್ಲಿ ಕಳಿಸ್ತಾ ಇದ್ದೀರಾ.
ಯಾವ ಮಕ್ಕಳು ಯಾಕೆ ಕಷ್ಟ ಪಡ್ಬೇಕು?
ಆ ಒಂದು ಕತ್ತಲೆಯಿಂದ ಹೊರಗೆ ತಗೊಂಬಂದು ಬೆಳಕನ್ನ ತೋರಿಸ್ರಿ ನಿಮ್ಮ ಮಕ್ಕಳಿಗೆ ಹೊರತು ಮತ್ತೆ ಅಲ್ಲಿಗೆ ದೂಡುವಂತ ಕೆಲಸ ಮಾಡಬೇಡ್ರಮ್ಮ. ಇಲ್ಲಿ ನಿಮ್ಗೆ ಎಲ್ಲಾರ ಹತ್ರ ಮತ್ತೊಮ್ಮೆ ನಾನು ಬೇಡ್ಕೊತಾ ಇದ್ದೀನಿ, ನೀವು ಇಷ್ಟು ಜನ ಬಂದಿದ್ದೀರಾ, ನಾಲ್ಕು ಜನರಿಗೆ ನೀವು ಹೋಗಿ ಹೇಳಿ. ಹೆಣ್ಮಕ್ಳಿಗೆ ನಮ್ಗೆ ಯಾವ್ದು ಟಿ ವಿ ಬೇಕಾಗಿಲ್ಲ, ಯಾವ ಮಾಧ್ಯಮನೂ ಬೇಕಾಗಿಲ್ಲ, ಹೌದಲ್ವಾ? ಹೆಣ್ಮಕ್ಳು ಬಾಯಾಗ ಹೋಯ್ತಂದ್ರೆ ಎಲ್ಲ ಕಡೆ ಹೋಯ್ತಂತ ಅರ್ಥ. ನಾಲ್ಕು ಜನರಿಗೆ ಹೋಗಿ ತಿಳಿಸಿ ಈ ಪದ್ಧತಿನ ಇಲ್ಲಿಗೆ ನಾವು ಬೇರ್ ಸಮೇತ ಕಿತ್ತು ನಿರ್ಮೂಲನೆನ ಮಾಡೋಣ.
ನಾವು ಕಷ್ಟ ಪಡೋದು ಸಾಕು ಬಿಡ್ರಿ.
ಇವತ್ತು ನಾವು ನೀವು ಎಲ್ಲ ಪ್ರಯತ್ನನ ಪಡೋಣ.
ಬುದ್ಧಿ ಬಂದತ್ ಬಿಡಮ್ಮ ಜನಕಲೆ, ಬುದ್ಧಿ ಬಂದತ್ ಜನಕಲೆ.
ಆಯ್ತಾ?
ನಾವೊಂದು ಸಿದ್ಧ ಸಾಕು.
ಈಗೇನಿದೆ ಸರ್ಕಾರದ ಗ- ಆ ಮಾರ್ಗದರ್ಶಿ ಏನಿದೆ ಅದ್ರ ಪ್ರಕಾರ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮಾಹಿತಿ ಕೊಡ್ರಿ ಹೊರಗೆ ಹೋಗಿ. ಯಾರು ಇಲ್ಲಿ ದುಡ್ಡು ಗಿಡ್ಡು ಅಂತೇಳಿ ನಡ್ಸಕ್ ಬಂದು ಅಂದ್ರೆ ನಮಗೆಲ್ಲ ಗೊತ್ತಿದೆ, ನಾವು ಹೋಗಿ ಅಲ್ಲಿ ಮಾತಾಡ್ಕೊಂತೀವಿ ಅಂತ ಹೇಳಿ. ಇಲ್ಲ ನನಗೆ ಆನ್ the spot ಕಾಲ್ ಮಾಡಿ, ನಾನೆಲ್ಲ ಹೊರಗಡೆ ನನ್ನ ನಂಬರ್ ಹಾಕಿದ್ದೀನಿ. ಆಯ್ತ್ರಮ್ಮ? ಎಲ್ಲ ಕಡೆ ಹಚ್ಚಿದ್ದೀನಿ ನನ್ನ ನಂಬರ್.
ಹಾಂ.
ನನ್ನ ನಂಬರ್ ತಗೊಳ್ಳಿ, ನಿಮ್ಗೆ ಏನೇ ಸಮಸ್ಯೆ ಆಯ್ತಂದ್ರೆ ನನ್ಗೆ ಕಾಲ್ ಮಾಡಿ. ಇದು ಒಂದೇ ವಿಚಾರ ಅಲ್ಲ, ಹೆಣ್ಮಕ್ಳದ್ದು ಸಂಬಂಧಪಟ್ಟಂಗ ಏನೇ ಸಮಸ್ಯೆ ಇದ್ರು, ಕೌಟುಂಬಿಕ ಸಮಸ್ಯೆ ಇದ್ರು, ಬಾಲ್ಯ ಅದು ಏನೇ ಇದ್ರು ಕೂಡ ನಾನೇ ಬರ್ತೀನಿ, ನನಗೆ ಕಾಲ್ ಮಾಡಿ.
ಅದು ನಿಂದಿರ್ಬೇಕು. ಈ ದೇವದಾಸರ ಸಂಬಂಧ ತೆಗಿ ತೆಗಿಬೇಕು ಅದನ್ನು.
ಸರಿ ಹೊತ್ತಲ್ಲ ಆಗದೆ ನಾವು ಬಂದು ಅದಕ್ಕೆ ಸಂಬಂಧಪಟ್ಟಂಗ ಆ ಸಮಸ್ಯೆನ ಬಗೆಹರಿಸ್ತೀವಿ.
ಹ್ಞೂ. ಹ್ಞೂ.